ಸಬಿನಕಯ್ಯ, ಸಬಿನಕಯ್ಯ, ಎತ್ಲಾಗಿತ್ತ ಕೊಟ್ಟಿದೀಯಾ?
ಅಣ್ಣ, ಇಲ್ಲೇ ನಮ್ದು ಒಂಚೂರು ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀನಿ. ಅಪ್ಪ ಅಪ್ಪ, ನನಗೆ 10 ರೂಪಾಯಿ ಕೊಡಪ್ಪ, ನನ್ನ ಅಂಗಡಿಗೆ ಹೋಗಿ ಏನಾದರೂ ತಗೊಳ್ತೀನಿ.
ಏನಕ್ಕಮ್ಮಯ್ಯ ದಿನಾ ದುಡ್ಡು ಕೇಳ್ತೀಯ ನೀನು? ಮನೆಯಲ್ಲಿ ಮಾಡಿಕಿರೋದೆಲ್ಲ ತಿನ್ನೋಗು, ಅಂಗಡಿಗಳದ್ದು ಎಲ್ಲ ತಿನ್ನಬಾರ್ದು, ಒಳ್ಳೇದಲ್ಲ.
ಕೊಡಿ ಅಣ್ಣ, ಪಾಪ ಮಗುದು ಏನು ಮಾಡ್ತದೆ ಅದು, ಅದಕ್ಕೂ ಏನಾದರೂ ತಿನ್ಬೇಕು ಅನ್ನಿಸ್ತದೆ ಅಲ್ವಾ? ಕೊಡಪ್ಪ.
ಸರಿ ತಗೊಳಮ್ಮ, ಚಿಲ್ಲರೆ ವಾಪಸ್ ತಗೊಂಡು ಬಂದು ಅಮ್ಮನ ಕೈ ಕೊಟ್ಬಿಡು, ನಾನು ಹೊಲ್ದ ಕಡೆ ಹೋಗ್ಬರ್ತೀನಿ.
Thank you ಅಪ್ಪ. ಹಾ ಸಬೀನಾ, ಇಲ್ಲಿ ನನ್ನ ಮೊಮ್ಮಗಳನ್ನ ನೋಡ್ದ ನೀನು? ಹೌದು ಅಕ್ಕ, ಈಗ ತಾನೇ ಆ ಹುಡುಗಿ ಅವರ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ಅಂಗಡಿಗೆ ಹೋಗ್ತಾ ಇದೆ. ಅಲ್ಲಿ ಇಲ್ಲೇ ಮುಂದೆ ಸಿಕ್ಕಿರ್ಬೇಕಲ್ಲ ನಿಮಗೆ. ಏನು ದೊಡ್ಡ ಮಾರಮ್ಮ ಎಲ್ಲಿಗೆ ಬಂದಿತ್ತು? ಅಯ್ಯೋ, ಈ ಅಜ್ಜಿಗೆ ಕಿವಿದು ಕೇಳಿಸಲ್ಲ, ನಾನು ಮರ್ತೇ ಬಿಟ್ಟಿದ್ದೆ. ಹೇಗಪ್ಪ ಹೇಳಿ ನಾನು? ಯಾಕೆ ಒಬ್ಳೆ ಮಾತಾಡ್ಕೊಂತೀಯಾ? ಏನಾಯ್ತು ಹೇಳು. ಯಾಕೆ ಹಂಗ್ನಗ್ತೀಯ ಒಬ್ಬೊಬ್ಳೆ ಉಚಿತರ? <laughs> ಅಯ್ಯೋ, ನಿಮಗೆ ನಾನು ಹೆಂಗೆ ಅರ್ಥ ಮಾಡಿಸ್ಲಿ ಗೊತ್ತಾಗ್ತಿಲ್ವೇ ದೇವರೇ. ದೊಡ್ಡ ಮಾರಮ್ಮ ಏನೇ ಹಿಂಗೆ ಹೇಳ್ತಾ ಇದೀಯಾ? ಅದು ದೊಡ್ಡ ಮಾರಮ್ಮ ಅಲ್ಲ, ದೊಡ್ಡ ಮಾರಿ ಇರಬೇಕು ನೋಡು. ಅಯ್ಯೋ ದೇವರೇ, ನಮ್ದಕ್ಕೆ ಏನ್ ಹೇಳ್ತಾ ಇದೆ ಅಂತ ನಿಮ್ದಕ್ಕೆ ಅರ್ಥನೇ ಮಾಡ್ಕೊಂತಿಲ್ಲ. ಅದಕ್ಕೆ ದೊಡ್ಡ ಮಾರಮ್ಮ ಅಲ್ಲ ಅದು, ನಿಮ್ಮ ಮೊಮ್ಮಗಳು ದುಡ್ಡನ್ನ ಈಸ್ಕೊಂಡು ಹೋಯ್ತು ಅಂತ ಹೇಳಿದ್ದು ನಮ್ದು. ಇವಳೇನೋ ದೊಡ್ಡ ಮಾರಮ್ಮ ಅಂತಾಳೆ. ಆ ದೊಡ್ಡ ಮಾರಿ ಏನಾದ್ರೂ ಬಂದೈತಾ? ದೊಡ್ಡ ಮಾರಿ ಅಂದ್ರೆ ಅದು ರೋಗ ಕಣಿ, ಹಂಗಂದ್ರೆ ಅದು ದೊಡ್ಡ ರೋಗ. ನಮ್ಮೂರಿಗೆ ದೊಡ್ಡ ಮಾರಿ ಬಂದೈತಾ? ಅಯ್ಯೋ ದೇವ್ರೇ. ಅಜ್ಜಿ, ದೊಡ್ಡ ಮಾರಿ ಅಲ್ಲ ಅಜ್ಜಿ, ನಿಮ್ದು ಮೊಮ್ಮಗಳು ಮುಂದೆ ಹೋಗಿದೆ ನೋಡಿ, ನೀವು ಹೋಗಿ ಅಲ್ಲಿ ಹುಡುಕಿ. ಏನು ದೊಡ್ಡ ಮಾರಿ ಬಂದಿರೋರ್ನ ಹುಡ್ಕೊಂಡು ಹೋಗ್ಬೇಕಾ? ನಿನ್ಗೇನೇ ಬಂದಿರೋದು ಹಿಂಗಾಡ್ತಾ ಇದೀಯಾ? ದೆವ್ವ ಗಿವ್ವ ಮೆಟ್ಕೊಂಡೈತೇನೆ ನಿನ್ಗೆ? ಅಯ್ಯೋ, ನಮ್ದು ತುಂಬಾ ಕೆಲಸ ಇದೆ, ನಾನು ಹೋಗ್ಬೇಕು, ನನ್ನ ಬಿಟ್ಬಿಡಿ ನಿಮ್ದು. ಏನಪ್ಪ ಇದು, ಇಂಥ ರೋಗ ಬಂದ್ಬಿಟ್ಟಿದೆ ನಮ್ಮೂರಿಗೆ. ಅವಾಗ ಯಾವಾಗಲೂ ಕರೋನಾ ಅಂತ ಬಂತು, ಜನ ಅಷ್ಟು ಜನ ಸತ್ತೋದ್ರು. ಇವಾಗ ಮತ್ತೆ ದೊಡ್ಡ ಮಾರಿ ಬಂದೈತಂತೆ. ಇದು ಯಾವ ದೊಡ್ಡ ಮಾರಿನಪ್ಪ? ಅಜ್ಜಿ ಎಲ್ಲೋಗಿದ್ದೆ ರಿಂಕಿ? ನೀನ್ ಎಷ್ಟೊಂತ ಹುಡ್ಕೋದು ಊರಲ್ಲೆಲ್ಲ? ನಾನು ಅಪ್ಪನ ಹತ್ರ ದುಡ್ಡು ತಗೊಂಡು ಅಂಗಡಿಗೆ ಹೋಗಿದ್ದೆ. ಓ, ದೊಡ್ಡ ಮಾರಮ್ಮನ ವಿಚಾರ ನಿಂಗೂ ಗೊತ್ತಾಯ್ತಾ? ದೊಡ್ಡ ಮಾರಿ ಬಂದ್ಬಿಟ್ಟೈತಂತಲ್ಲಮ್ಮ. ನಡಿಯಮ್ಮ, ಮನೆಗೆ ಹೋಗೋಣ ಫಸ್ಟ್ ನಾವು. ಅಜ್ಜಿ, ಅದು ದೊಡ್ಡ ಮಾರಿ ಅಲ್ಲ ಅಜ್ಜಿ, ದುಡ್ಡು ದುಡ್ಡು. ನಡಿ ಮನೆಗೆ.
ಓಹೋ, ಅಜ್ಜಿ ಮತ್ತೆ ಮೊಮ್ಮಕ್ಕಳು ಸವಾರಿ ಹೊರಟಿದೆ ಎಲ್ಲಿಗೋ. ಯಾಕೋ ಅಜ್ಜಿ ಬೇಜಾರಾಗಿದೆಯಲ್ಲ, ಏನಾಯ್ತು ರಿಂಕಿ? ಏನ್ ಮಾಡ್ದೆ ನೀನು? ನಾನೇನು ಮಾಡಿಲ್ಲ, ಇವ ಅಜ್ಜಿನೇ ಏನೋ ಬಾಯಿಗೆ ಬಂದಿದ್ದಿಲ್ಲ ಹೇಳ್ತಾ ಇದ್ದೆ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ಯಾಕಜ್ಜಿ ತುಂಬಾ ಬೇಜಾರಾಗಿದೆಯಾ? ಹಾ, ಬೆಂಡೆಕಾಯ? ಅಯ್ಯೋ ಹೋಗೆ, ನಾನೇ ನಂದೇ ಒಂದು ಟೆನ್ಷನಲ್ಲಿದ್ದೀನಿ, ಇವಳಿಗೆ ಬೆಂಡೆಕಾಯಿ ಬೇಕಂತೆ, ಎಲ್ಲಿಂದ ತಂದು ಕೊಡ್ಲಿ? ಅಯ್ಯೋ ಅಜ್ಜಿ, ನೀನೇನ್ ಹೇಳ್ತಾ ಇದೀಯಾ? ನೀನ್ ಯಾಕೆ ಬೇಜಾರಾಗಿದ್ಯಾ ಅಂತ ನಾನು ಕೇಳಿದ್ದು. ಫೋನಮ್ಮ, ನೀನ್ ಕೇಳ್ತೀಯಾ? ಬೆಂಡೆಕಾಯಿ ಸುಮ್ಮನೆ ಬರ್ತಾವ? ಮಾರ್ಕೆಟ್ಗೆ ಹೋಗ್ಬೇಕು, ತರಬೇಕು, ದುಡ್ಡು ಕೊಟ್ಟು ನಿನ್ಗೆ ಬೆಂಡೆಕಾಯಿ ಕೊಡ್ಸಕ್ಕಾಗುತ್ತಾ ನಾನು? ಅಯ್ಯೋ ಹೋಗ್ಲಿ ಬಿಡಿ, ನಾನು ಹೋಗ್ತೀನಿ ಮನೆಗೆ. ನೋಡು, ಬೆಂಡೆಕಾಯಿ ಕೇಳಿದ್ಲು, ಇಲ್ಲ ಅಂದಿದ್ದಕ್ಕೆ ಹೋಗ್ತಾವಳೆ.
ಓ, ಏನು ಅಜ್ಜಿ ಮೊಮ್ಮಕ್ಕಳು ಎಲ್ಲೋ ಹೊರಟಂಗಿದ್ದೀರಾ?
ಏನ್ ಹೇಳ್ದೆ ಕರೀಂ ಸಾಬೆ?
ಎಲ್ಲೋ ಹೊರಟಂಗಿದ್ದೀರಾ ಅಂದೆ.
ಚೆನ್ನಾಗೇ ಇದ್ದೀವಿ, ನಮ್ಗೇನಾಗೈತೆ, ಯಾವ ರೋಗನೂ ಬಂದಿಲ್ಲ, ನಾವು ತುಂಬಾ ಚೆನ್ನಾಗೇ ಇದ್ದೀವಪ್ಪ.
ಅಯ್ಯೋ ಸರಿ ಸರಿ, ನಾನೇನು ಹೇಳಿದ್ರೆ ಇವರೇನೋ ಅರ್ಥ ಮಾಡ್ಕೊತಾರೆ.
ಕರೀಂ ಸಾಬಿ, ನಿಂಗೆ ವಿಚಾರ ಗೊತ್ತಾ?
ಏನು ಏನಾಯ್ತು ಹೇಳಿ ಕಮಲಮ್ಮ?
ಅಯ್ಯೋ, ನಿಮ್ಗೆ ವಿಚಾರ ಗೊತ್ತಾ ಅಂತ ಕೇಳಿದೆ ನಿಮ್ಮನ್ನ.
ಅದೇ ಏನಂತ ಹೇಳಿ, ಹೇಳಿದ್ರೆ ಅಲ್ವಾ ಕೇಳೋದು.
ಏನು, ನಾನು ಹೇಳೋ ವಿಚಾರ ಕೇಳಲ್ವಾ ನೀವು?
ಕೇಳ್ತೀನಿ ಹೇಳಿ.
ಅಯ್ಯಯ್ಯ, ಅದೇ ಕಂಗ್ ಹೋಗ್ತೀರಾ, ನನ್ನ ಕಿವಿ ಕೇಳಿಸುತ್ತೆ. ನಮ್ಮೂರಿಗೆ ದೊಡ್ಡ ಮಾರಿ ಬಂದೈತಂತೆ.
ದೊಡ್ಡ ಮಾರಿ ಏನು ಹೇಳ್ತಾ ಇದ್ದೀರಾ ನೀವು? ದೊಡ್ಡ ಮಾರಿ ಅಂದರೆ ಏನು?
ಮೊದಲು ದೊಡ್ಡ ಮಾರಿ ಅಂದ್ರೆ ಏನು ಅಂತ ಕೇಳ್ರಿ ನನ್ನ.
ಅದೇ ಕೇಳ್ತಾ ಇದ್ದೀನಿ, ದೊಡ್ಡ ಮಾರಿ ಅಂದರೆ ಏನು ಅಂತ ಹೇಳಿ.
ಈಗ ತಾನೇ ಸಬೀನಾ ಸಿಕ್ಕಿದ್ಲು. ಸಬೀನಾ ಹೇಳಿದ್ಲು, ಅಜ್ಜಿ ಊರಿಗೆಲ್ಲ ದೊಡ್ಡ ಮಾರಿ ಬಂದ್ಬಿಟ್ಟೈತೆ ಅಜ್ಜಿ, ನಾವೆಲ್ಲ ಊರು ಖಾಲಿ ಮಾಡಬೇಕು ಅಂತ. ಅದೇ ಯೋಚನೆಯಲ್ಲೇ ಬರ್ತಾ ಇದ್ದೀನಿ ಕರೀಂ ಸಾಬ್ರೆ. ಏನು ಮಾಡೋದು, ಮೊನ್ನೆಲ್ಲ ಕರೋನಾ ಬಂತು, ಆವಾಗ ಒಂದಷ್ಟು ಜನ ಸತ್ತೋದ್ರು. ಈ ದೊಡ್ಡ ಮಾರಿಗೆ ಇನ್ನ ಎಷ್ಟು ಜನ ಸತ್ತೋಗ್ತಾರೋ, ಬೇಗ ಹೋಗಿ ನ್ಯೂಸ್ ಆದ್ರೂ ನೋಡಬೇಕು ನಾನು.
ಅಯ್ಯೋ, ಆ ಥರ ಯಾವ ಕಾಯಿಲೆ ಬಂದಿಲ್ಲ ಅಜ್ಜಿ. ನಿನ್ಗೆ ಯಾರು ಹೇಳಿದ್ದು? ಯಾರೋ ಸುಳ್ಳು ಸುಳ್ಳು ಹೇಳೋರೆ ನಿನಗೆ. ಹೋಗು, ಮನೇಲಿ ಏನಾದರೂ ಕ್ಯಾಮ ಇದ್ರೆ ಮಾಡೋಗು.
ಅಯ್ಯೋ ಭಯ ಪಡ್ಬೇಡ ಕರೀಂ ಸಾಬಿ, ಎಲ್ಲರೂ ಯಾವತ್ತೂ ಒಂದು ದಿವಸ ಸಾಯೋದೆ. ನಿನ್ನ ಭಯ ನನಗೂ ಅರ್ಥ ಆಗುತ್ತೆ. ಪಾಪ ನೀನ್ ತಾನೇ ಏನು ಮಾಡ್ತೀಯ?
ನನಗೇನು ಭಯ ಇಲ್ಲ, ಯಾವ ದೊಡ್ಡ ಮಾರಿನೂ ಬಂದಿಲ್ಲ. ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ.
ಅಯ್ಯೋ, ಈ ಕರೀಂ ಸಾಬಿ ಹೇಳೋದೇನು ಕೇಳಿಸ್ತಾ ಇಲ್ಲ, ಒಟ್ಟಲ್ಲಿ ಭಯ ಬೀಳ್ತಾ ಇರೋದಂತೂ ಗೊತ್ತಾಗ್ತಾ ಇದೆ. ಪಾಪ ಏನು ಮಾಡ್ತಾನೋ ಏನು.
ಯಾವ ದೊಡ್ಡ ಮಾರಿನೂ ಇಲ್ಲ, ಯಾವ ರೋಗನೂ ಇಲ್ಲ, ಎಂಥದ್ದು ಇಲ್ಲ. ನೀವು ಏನೋ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅಂತ ಅನಿಸುತ್ತೆ. ಮನೆಗೆ ಹೋಗಿ ಆರಾಮಾಗಿ ಕೆಲಸ ನೋಡೋಗ್ರಿ.
ಏನು ಕರೀಂ ಸಾಬಿ, ಈಗಲೇ ಹಾಸ್ಪಿಟ್ಲಿಗೆ ಹೋಗ್ತೀಯ ನೀನು? ಚೆಕಪ್ ಮಾಡಿಸ್ಕೊಂತೀಯಾ? ಅಯ್ಯೋ ಬೇಡ ಕರೀಂ ಸಾಬಿ, ನಿಂಗೇನಾನ ದೊಡ್ಡ ಮಾರಿ ಅಂತ ಗೊತ್ತಾದ್ರೆ ನಿನ್ನ ಊರಿಂದ ಆಚೆ ಹಾಕ್ಬಿಡ್ತಾರೆ.
ಅಯ್ಯ, ಅದೇನೋ ಹೇಳ್ತಾರಲ್ಲ, ನಿಕ್ಕಿಸೆ ಪಿನಾಕಿ ಮಾನೋಪಾಯ ಅಂತ. ನಿಮ್ಮ ಹತ್ರ ಎಷ್ಟು ಹೇಳಿದ್ರು ಅಷ್ಟೇ.
ಊರಬ್ಬ ಮಾಡಿಲ್ಲಲ್ಲಪ್ಪ, ಹೋದ ವರ್ಷ ಊರಬ್ಬ ಮಾಡಿಲ್ಲ, ಈ ವರ್ಷ ಊರಬ್ಬ ಮಾಡಿಲ್ಲ, ಇನ್ನು ದೊಡ್ಡ ಮಾರಿ ಬರ್ದ ಏನಾಗ್ತದೆ?
ಅಯ್ಯೋ, ನನ್ನ ತಲೆ ಕೆಟ್ಟೋಗ್ತೈತೆ. ನೀವು ಸುಮ್ಮನೆ ಮನೆಗೆ ಹೋಗಿ ನೀವು.
ಅಯ್ಯಯ್ಯೋ, ಈ ಕರೀಂ ಸಾಬಿ ಯಾಕೆ ಹಿಂಗಾಡ್ತಾವನೆ? ಅಯ್ಯಯ್ಯೋ, ಇವನ್ ಎಲ್ಲೋ ದೊಡ್ಡ ಮಾರಿ ಬಂದಂಗೆ ಆಯ್ತಪ್ಪೋ. ರಿಂಕಿ, ನಡಿ ನಡಿ ನಡಿ, ನಮ್ಮ ಮನೆಗೆ ಹೋಗೋಣ ನಡಿ. ಫಸ್ಟ್ ಮನೆಗೆ ಹೋಗಿ ಅದೇನೋ ವಿಚಾರ ತಿಳ್ಕೊಂಡು ನಡಿ. ಅಯ್ಯೋ, ಈ ಅಜ್ಜಿ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಏನೋ ಮಾಡ್ತದಪ್ಪೋ.
ಮೊದಲು ಮನೆಗೆ ಹೋಗಿ ಒಂದು ಕಪ್ ಚಾಯ್ ಕುಡಿಬೇಕು.
ಏಯ್, ನಡಿ ಮನೆಗೆ, ಏನು ಕಿಸ್ಕೊಂಡು ನಿಂತಿದ್ಯಾ ಇಲ್ಲಿ?
ಹಾ ಶಬ್ನಮ್, ನಿನಗೆ ನನ್ನ ಮಗಳು ಮತ್ತೆ ನಮ್ಮ ಅತ್ತೆ ಎಲ್ಲಾದ್ರೂ ಕಾಣಿಸಿದ್ರೆ ನಮ್ಮ? ಯಾಕೆ ಶಬ್ನಮ್ ನಗ್ತಾ ಇದೀಯಾ?
ಈ ಊರಿನಲ್ಲಿ ನಮ್ದು ಹೆಸರು ನಿಮ್ದು ಒಬ್ಬರೇ ನೋಡ್ರಿ ಸರಿಯಾಗಿ ಹೇಳೋದು. ಎಲ್ಲರೂ ಸಬಿನ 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 ಅಂತಾರೆ. ನಿಮ್ದು ಮಗಳು ಮತ್ತೆ ನಿಮ್ದು ಅತ್ತೆ ಹಿಂದ್ಗಡೆ ಬೀದಿಯಲ್ಲಿ ನಿಮ್ಮನೆ ಕಡೆಗೆ ಹೋಗ್ತಾ ಇದ್ರು ಅಕ್ಕ.
ಹೌದಾ? ಬೇಗ ಹೋಗ್ತೀನಮ್ಮ, ನಮ್ಮ ಅತ್ತೆಗೆ ಕಿವಿ ಕೇಳಿಸಲ್ಲ ಅಲ್ಲ, ಆಮೇಲೆ ಏನಾದ್ರೂ ರಾದ್ಧಾಂತ ಮಾಡ್ಬಿಡ್ತಾರೆ.
ಅಯ್ಯೋ, ಅವರು ಆಗ್ಲೇ ಏನು ಹೇಳ್ತಾ ಇದ್ರು, ನಾನು ಹೇಳಿದ್ದನ್ನೇ ಅರ್ಥ ಮಾಡ್ಕೊಂಡಂಗೆ.
ಸರಿ ಸರಿ, ನಾನು ಟೈಮ್ ವೇಸ್ಟ್ ಮಾಡಲ್ಲ, ಬೇಗ ಹೋಗ್ಬೇಕು ನಾನು.